ಅಶ್ಲೀಲ ಸಿನಿಮಾ ಸಾಹಿತ್ಯ ಬೆಂಕಿಗೆ ಹಾಕಿ, ಬೆಂಕಿ ಜಿಂದಾಬಾದ್, AIMSS ಜಿಂದಾಬಾದ್. ಮಾದಕ ವಸ್ತುಗಳನ್ನು ನಿಷೇಧಿಸಿ, ನಿಷೇಧಿಸಿ. ಮದ್ಯ ಮಾದಕ ವಸ್ತುಗಳನ್ನು ನಿಷೇಧಿಸಿ, ನಿಷೇಧಿಸಿ. ಮಹಿಳೆಯರ ಮೇಲಿನ ದೌರ್ಜನ್ಯಗಳನ್ನು ತಡೆಗಟ್ಟಿ, ತಡೆಗಟ್ಟಿ.
ಇವತ್ತು ತಂದೆ ತಾಯಿ ಕಡೆ ಶಿಕ್ಷಣಕ್ಕೆ ಅಂತ ಹೇಳಿ ಸ್ಕೂಲು ಕಾಲೇಜಿಗೋ ಅಥವಾ ಒಂದು ಹಾಸ್ಟೆಲ್ ವಸತಿ ನಿಲಯಗಳಲ್ಲಿ ಬಿಡಬೇಕು ವಾತಾವರಣ ಸೃಷ್ಟಿಯಾಗಿದೆ. ಇದಕ್ಕೆ ಮುಖ್ಯ ಕಾರಣ ಇವತ್ತು ವಿದ್ಯಾರ್ಥಿ ಯುವಕರಲ್ಲಿ ಏನು ಮೌಲ್ಯಗಳ ಕೊರತೆ ನೋಡ್ತಾ ಇದ್ದೀವಿ. ಸರ್ಕಾರಗಳು ಮಕ್ಕಳಿಗೆ ಒಂದು ಮಹಾನ್ ವ್ಯಕ್ತಿಗಳ ವಿಚಾರಗಳನ್ನ ತಲುಪಿಸೋದ್ರಲ್ಲಿ ವಿಫಲ ಆಗಿದ್ದಾರೆ. ಇವತ್ತು ನಮ್ಮ ಮಕ್ಕಳಿಗೆ ಯಾರು ಆದರ್ಶ ಅಂದ್ರೆ ಸಿನಿಮಾ ತಾರೆಗಳು, ಯಾರು ಮದ್ಯ ಮಾದಕಗಳನ್ನ ಪ್ರಚೋದನೆ ಮಾಡ್ತಾರೆ ಅಂತವ್ರು ಇವತ್ತು ನಮ್ಮ ಮಕ್ಕಳಿಗೆ ಆದರ್ಶ ಆಗ್ತಾ ಇದ್ದಾರೆ. ಅದರ ಪರಿಣಾಮ ಇವತ್ತು ಯುವಕರಿಗೆ ಭಗತ್ ಸಿಂಗ್ ಅವರ ಮೌಲ್ಯಗಳಾಗ್ಲಿ, ಈಶ್ವರ್ ಚಂದ್ರ ವಿದ್ಯಾಸಾಗರ್, ಸಾವಿತ್ರಿಬಾಯಿ ಫುಲೆ, ಹಲವಾರು ಮಹಾನ್ ವ್ಯಕ್ತಿಗಳ ಆದರ್ಶಗಳೇನ್ ಸಿಗ್ಬೇಕಿತ್ತು ಅದು ಸಿಗ್ತಾ ಇಲ್ಲ. ಯಾರು ಒಂದು ಕ್ರೌರ್ಯದಲ್ಲಿ ಹತ್ಯೆಗಳಲ್ಲಿ ಭಾಗಿಯಾಗಿದ್ದಾರೆ ಅವರು ಹೀರೋಗಳಾಗಿ ಇವತ್ತು ಪ್ರತಿಬಿಂಬಿತ ಆಗ್ತಾ ಇದ್ದಾರೆ. ನಮ್ಮನ್ನು ಆಳೋ ಸರ್ಕಾರಗಳು, ಅದು ಕೇಂದ್ರ ಇರಬಹುದು ಅಥವಾ ರಾಜ್ಯ ಸರ್ಕಾರ ಇರಬಹುದು, ಅವ್ರುಗಳಿಗೆ ಬೇಕಾಗಿರೋದು ಕೂಡ ಅದೇ. ಇವತ್ತು ವಿದ್ಯಾರ್ಥಿ ಯುವಕರು ಒಳ್ಳೆ ನೀತಿ ನೈತಿಕತೆಯನ್ನ ಕಲ್ತ್ರೆ, ಪ್ರಜ್ಞಾವಂತರಾದ್ರೆ ಇವ್ರು ಮಾಡುವಂತಹ ಅನ್ಯಾಯಗಳನ್ನ ಪ್ರಶ್ನೆ ಮಾಡ್ಬೇಕಾಗತ್ತೆ. ಇವತ್ತು ಸಮಾಜದಲ್ಲಿ ಆರ್ಥಿಕ ಬಿಕ್ಕಟ್ಟು ತೀವ್ರ ಇದೆ, ನಿರುದ್ಯೋಗ ಸಮಸ್ಯೆ ಯಥೇಚ್ಛವಾಗಿದೆ, ಸಾಕಷ್ಟು ಬೆಲೆ ಏರಿಕೆ ಸಮಸ್ಯೆಗಳನ್ನ ನೋಡ್ತಾ ಇದ್ದೀವಿ. ಹಲವಾರು ಜನಸಾಮಾನ್ಯರು ಜ್ವಲಂತ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಈ ಎಲ್ಲ ಪ್ರಶ್ನೆಗಳಿಗೆ, ಸಮಸ್ಯೆಗಳಿಗೆ ಇವತ್ತು ಸರ್ಕಾರಕ್ಕೆ ಉತ್ತರ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಅಲ್ಲಿಂದಾಗಿ ಇವತ್ತು ಯುವಕರನ್ನ ಆನ್ಲೈನ್ ಗೇಮ್ಗಳಲ್ಲಿ, ಬೆಟ್ಟಿಂಗ್ ಆ್ಯಪ್ಗಳಲ್ಲಿ, ಅಶ್ಲೀಲ ಪೋರ್ನೋ ವಿಡಿಯೋಗಳಲ್ಲಿ ಮುಳುಗಿಸ್ತಾ ಇದ್ದಾರೆ. ಯಾವ ವಿದ್ಯಾರ್ಥಿ ಯುವಕರು ಇವತ್ತು ನೈತಿಕತೆಯನ್ನ ಕಳ್ಕೊಳ್ತಾರೆ ಅವರು ಸರ್ಕಾರದ ವ್ಯವಸ್ಥೆಯ ಅನ್ಯಾಯಗಳನ್ನ ಪ್ರಶ್ನೆ ಮಾಡ್ಲಿಕ್ಕೆ ಆಗಲ್ಲ. ಇದನ್ನೇ ಸರ್ಕಾರದ ಹುನ್ನಾರ ಅಂತ ನಾವು ಕರಿತಾ ಇದ್ದೀವಿ. ಇಲ್ಲಿ ನೋವಿನ.